ಮಣ್ಣ ತಿಂದು ಸಿಹಿ ಹಣ್ಣ ಕೊಡುವ ಮರ ನೀಡಿ ನೀಡಿ ಮುಕ್ತ.
ನಮಸ್ಕಾರ ವೀಕ್ಷಕರೇ, ಮಾದನಭಾವಿ ಸರಕಾರಿ ಗೋಶಾಲೆಯಲ್ಲಿ ಮೂಕ ಪ್ರಾಣಿಗಳ ಮೂಕ ವೇದನೆ ಭಾಗ ಒಂದು. ವೀಕ್ಷಕರೇ ಹೇಳ್ತಾರಲ್ಲ, ಮೂಗನ ಕಾಡಿದರೇನು ಸವಿ ಮಾತನ್ನು ಆಡುವನೇನು, ಕೋಪಿಸಲು ನಿಂದಿಸಲು ಮೌನವ ನೀಗುವನೇನು. ಪ್ರಾಣಿಗಳಿಗೆ ಮಾತೇ ಬರೋದಿಲ್ಲ, ದಂಟು ಹಾಕಿದರೂ ಕೂಡ ತಿಂತಾ ಕೂಡ್ತವೆ, ಪ್ಲಾಸ್ಟಿಕ್ ಇದ್ದರೂ ಕೂಡ ತಿಂತವೆ. ಅದಕ್ಕೆ ಹೇಳ್ತಾರಲ್ಲ, ಪ್ಲಾಸ್ಟಿಕ್ಗಳನ್ನು ಬಿಸಾಕಬೇಡಿ, ಅದರಲ್ಲಿ ಅನ್ನ ಗಿನ್ನ ಇರ್ತವೆ, ಅದ್ರ ಜೊತೆಗೆ ಅವನ್ನೂ ನುಂಗಿ ಬಿಡ್ತವೆ. ಒಂದು ನಾಲ್ಕೈದು ದನಗಳು ಸತ್ತಿದ್ದಾವೆ. ಅಲ್ಲಿಯ ಆ ಹೋರಾಟಗಾರರು ಹಾಗೆ ಪಂಚಾಯಿತಿಯವರು ಇನ್ನೂ ಕೆಲವೊಬ್ಬರು ಕೆಲವೊಂದು ವಿಡಿಯೋಗಳನ್ನು ಕಳಿಸಿದ್ದಾರೆ. ಕೆಲವೊಂದು ಪ್ರಸಾರ ಯೋಗ್ಯ ಇದ್ದಾವೆ, ಕೆಲವೊಂದು ಇಲ್ಲ. ಪಾಪ ಒಂದು ನಾಲ್ಕೈದು ರಾಸುಗಳು ಅಲ್ಲಿ ಮೇಲಕ್ಕೆ ಹೋಗ್ಬಿಟ್ಟಿದ್ದಾವೆ. ನಾವು ನೋಡ್ತಾ ಇರ್ತೀವಿ ಫೋಟೋದಲ್ಲಿ, ಎಲ್ಲ ದೇವತೆಗಳು ಅಲ್ಲಿ ಗೋಮಾತೆಯ ಮಡಿಲಲ್ಲಿ ಇರ್ತವೆ ಅನ್ನೋ ರೀತಿಯಲ್ಲಿ. ಹೋಗೋವಾಗ ಹಿಂಗೆ ನಮಸ್ಕಾರ ಮಾಡಿ ಹೋಗ್ತೀವಿ. ಆದರೆ ಇಲ್ಲಿ ಆ ಚಾಪ್ಡ್ ಫುಡ್ ಅಂದ್ರಲ್ಲ, ಕಟ್ ಮಾಡಿದ್ದು ಕೆಲವೊಂದು ಆಹಾರಗಳು ಚೀಲದಲ್ಲಿ ಇದ್ದಾವೆ, ಗೋದ್ಲಿಯಲ್ಲಿ ಮಾತ್ರ ದಂಡುಗಳು ಇದ್ದಾವೆ. ನಿಮಗೆ ಗೊತ್ತಿರಲಿ, ಸತ್ತೂರಿನಲ್ಲಿ ಆ ಬೀಡಾಡಿ ದನಗಳು ವಿಶೇಷವಾಗಿ, ಮತ್ತು ದನ ಏನು ಮಾಡಬೇಕು, ಎಲ್ಲಾದರೂ ತಿನ್ನಬೇಕು, ಯಾಕಂದರೆ ಅವು ಕೂಡ ಪ್ರಪಂಚದಲ್ಲಿ ಬದುಕಲಿಕ್ಕೆ ಅಂತ ಹೇಳಿ ಒಂದು ಜಾಗೆಯನ್ನು ದೇವರು ಕೊಟ್ಟಿದ್ದಾನೆ. ಹಂಗೆ ನೋಡಿದರೆ ನಾವು ಬೆಳಗ್ಗೆ ಎದ್ದ ತಕ್ಷಣ ಸೂಪರ್ ಕೇಟಿ ಕೊಡ್ರಿ, ಆ ಕೊಡ್ರಿ, ಬೆಲ್ಲದ ಚಹಾ ಕೊಡ್ರಿ, ಅದು ಇದು ಕೊಡ್ರಿ ಅಂತೇಳಿ ಹಾಲು ತೊಗೊಳೋದೇ ಇಲ್ಲಿ ಗೋಮಾತೆಯದು. ನಮಗೆ ಶಕ್ತಿ ಬರೋದು ಅದೇ. ತಾಯಿ ಎಷ್ಟು ದಿವಸ ಅಂತ ಹಾಲು ಕೊಡ್ತಾಳ್ರಿ? ಏನು ಸಾಯೋ ತನಕ ನಮಗೆ ಹಾಲು ಕೊಡೋಕ್ಕಾಗ್ತದ? ಒಂದು ಶಕ್ತಿ ಬರಲಿ ಆಗಲಿ, ಆ ಹಾಲು ನಿಲ್ಲೋವರೆಗೂ ಆಕೆ ಕೊಡ್ತಾಳೆ. ನಂತರ ಕೆಲವೊಬ್ಬರಂತೂ ನಿಮ್ಗೆ ಗೊತ್ತಿರಲಿ, ಈ ಬಾಟ್ಲ್ ಹಾಲು ಕೊಟ್ಬಿಡ್ತಾರೆ. ಅವು ಗೊತ್ತೇ ಇರಂಗಿಲ್ಲ. ತಾಯಿ ಹಾಲು ಕುಡಿದು ಗಟ್ಟಿ, ಅವು ಡೈಲಾಗಿಗೆ ಅಷ್ಟೇ ಸೀಮಿತವಾಗಿರ್ತವೆ. ಯಾಕಂದ್ರೆ ಅವು ಕುಡಿದಿದ್ದೆ ಆ ಚೀಪದ ನಿಪ್ಪಲ್ಲು, ಬಾಟ್ಲ್ ಹಾಲುಗಳು, ಪೌಡ್ರ್ ಹಾಲುಗಳು. ಆದರೆ ಇಲ್ಲಿ ದಿನ ಎದ್ದು ಒಂದು ಲೋಟ ಚಹಾ ಮಾಡಿಕೊಡೆ ಅಂತಂದ್ರೂ ಕೂಡ ಹಾಲು ಬೇಕು, ಅದನ್ನು ಕೊಡೋರು ಯಾರು? ಇದನ್ನು ನಾವು ಅರ್ಥ ಮಾಡ್ಕೊಳಂಗಿಲ್ಲ. ಇನ್ನೊಂದು ಹೇಳ್ತೇನೆ, ಈಗ ಕಸಾಯಿ ಖಾನೆ ಇಲ್ಲಿ ಆ ಆ ವ್ಯಕ್ತಿ ರಾಘವೇಂದ್ರ ಅನ್ನೋರು ಹೇಳ್ತಾರೆ, ಸರ್ಕಾರಿ ಗೋಶಾಲೆಯೋ ಕಸಾಯಿ ಖಾನೆಯೋ ಅಂಥೇಳಿ ಒಂದು ಪ್ರಶ್ನೆ ಮಾಡ್ತಾರೆ.
ನಿಜವಾಗ್ಲೂ ಭಾಳ ಅದ್ಭುತವಾಗಿ ಆ ಮಾತನ್ನು ಹೇಳಿದ್ದಾರೆ. ಯಾಕಂದರೆ ಎಲ್ಲೋ ಬೀಡಾಡಿ ದನಗಳು ಎಲ್ಲೋ ಸಾಯ್ತಾ ಇರ್ತಾವೆ, ತಿನ್ಕೊಂಡು ಏನೋ ಮಾಡ್ತವೆ, ಇಲ್ಲಿ ಬಂದು ಯಾಕೆ ಸಾಯಬೇಕು, ಇದರ ಪರಿಸ್ಥಿತಿ ನೋಡಿ ಅಂತ ಹೇಳಿ ಕೆಲವೊಂದು ವಿಡಿಯೋಗಳು ನಿಮ್ಮ ಹತ್ರ ಗರುಡ ತೋರಿಸ್ತದೆ, ಯಥಾವತ್ತಾಗಿ ನೀವು ನೋಡಿ. ಇಲ್ಲಿ ಒಳ್ಳೆ ಆಫೀಸರ್ಸ್ ಇದ್ದಾರೆ. ಇಲ್ಲಿ ಡಿ ಡಿ ಅವರು ರವಿ ಸಾಲಿಗೌಡರು ಇದ್ದಾರೆ, ಭಾಳ ಸ್ಪಂದಿಸ್ತಾರೆ. ಹಾಗೆ ಸ್ವಲ್ಪ ಶಾರ್ಟ್ ಟೆಂಪರ್ ಪ್ರಕಾಶ್ ಅವರು ಕೂಡ ಇದ್ದಾರೆ ಅಂತ ಹೇಳ್ಬೋದು. ಏನಾದರೂ ಕೇಳಿದ್ರೆ ಸರ್, ಅವು ಇನ್ನೊಂದು ಸತಿ ಹೇಳಿದ್ರೆ ಸರ್ ನಾನು ಟ್ರಾಫಿಕ್ನಲ್ಲಿದ್ದೀನಿ, ಅಲ್ಲಿದ್ದೀನಿ, ಇಲ್ಲಿದ್ದೀನಿ. ಜನಗಳ ಮಾತು ಕೇಳೋದಿಲ್ಲ ಇವರು, ಇನ್ನು ದನಗಳ ಮಾತು ಕೇಳಬೇಕು ಅಂತಂದರೆ ಪಾಪ ಆ ದನಗಳ ಹಣೆ ಬರಹ ಹಾಗೆ. ಇದನ್ನು ಭಾಗ ಒಂದು ಅಂತ ತೋರಿಸ್ತೇನೆ. ವಿಶೇಷವಾಗಿ ಈ ಎಪಿಸೋಡನ್ನು ವಿನಯ್ ಕುಲಕರ್ಣಿ ಸರ್ ಅವರು ನೋಡಬೇಕು. ಯಾಕಂದ್ರೆ ಅವರು ಪ್ರಾಣಿ ಪ್ರಿಯರಂದ್ರೆ ಏನು, ತೀರಾ ಮನುಷ್ಯರನ್ನ ಎಷ್ಟು ಅವ್ರ ಜೊತೆ ಒಡನಾಟ ಇಟ್ಕೊಂಡಿದ್ದಾರೋ ಹಾಗೆ ಅದ್ರ ಜೊತೆಗೆ ಪ್ರಾಣಿಗಳ ಜೊತೆಗೆ ಅಷ್ಟು ಅದ್ಭುತವಾಗಿ ವಿನಯ್ ಅವರು ಸ್ಪಂದಿಸ್ತಾರೆ. ಈಗಾದರೂ ಕೂಡ ಧಾರವಾಡ ಎಂಟ್ರಿ ಇರಲಿಲ್ಲ ಅಂದರೆ ವಿಡಿಯೋ ಕಾಲ್ ಮೂಲಕ ತಮ್ಮ ರಾಸುಗಳನ್ನು ನೋಡಿ ಪಾಪ ಕಣ್ಣು ತುಂಬಿಕೊಳ್ತಾರೆ. ಶಿವಲೀಲಾಕ್ ಅವರು ಹಾಗೆ ಭಾಳ ಅದ್ಭುತವಾಗಿ, ಯಾಕಂದರೆ ಒಂದು ರೆಪ್ಲಿಕಾ ಜೆರಾಕ್ಸ್ ಆಫ್ ವಿನಯ್ ಕುಲಕರ್ಣಿ ಅಂತ ಹೇಳ್ತೇನೆ, ಅವು ಸೇವೆಯಲ್ಲಿ. ಇಲ್ಲಿ ಇವರಿದ್ದಾರೆ, ಇಂಥವ್ರು ಈ ಜಿಲ್ಲೆನಲ್ಲಿ ವಿಶೇಷವಾಗಿ ಧಾರವಾಡದಲ್ಲಿ ಈ ಗ್ರಾಮೀಣನಲ್ಲಿ ಹಿಂಗಿದ್ದಾರೆ. ಜೊತೆಗೆ ಅಲ್ಲೇ ಇರುವ ಒಂದು ಗೋಶಾಲೆ ಹಿಂಗಿದೆ, ದೀಪದ ಕೆಳಗೆ ಕತ್ಲೆ ಅಂತ ಹಿಂಗೆ. ಸಮರ್ಥನೆಯನ್ನೇ ಅವ್ರಿಗೆ ಏನಾದರೂ ಕೊಟ್ಕೋಬೋದು. ಇಲ್ಲ ಸರ್ ಅದು ಹಂಗಲ್ಲ ಸರ್, ಹಿಂಗಲ್ಲ ಸರ್, ಯಾರ ಬಂದರು ಸರ್, ಏನೋ ಹೇಳಿ ಸರ್, ಹಂಗಿಲ್ಲ ಸರ್. ದಿನನಿತ್ಯ ಆ ಗೋವುಗಳ ಕಣ್ಣುಗಳು ಮಾತ್ರ ಆ ಮೋಸವನ್ನು ನೋಡ್ತವೆ. ಹಾಗೆ ಇಲ್ಲಿ ಆ ಬಿಲ್ಗಳು ಪಾಸಾದರೆ ಬಾಣಗಳನ್ನು ಹೊಡಿಲಿಕ್ಕೆ ಅನ್ನೋ ರೀತಿಯಲ್ಲಿ ಇಷ್ಟು ಉದ್ದುದ್ದ ದಂಟುಗಳನ್ನ ತಿಂತ ರಾಸುಗಳು ಮೇಲೆ ಹೋಗ್ತಾ ಇದೆ. ಈಗ ಸರಿ ಮಾಡ್ತೀನಿ ಅಂತ ಹೇಳಿದ್ದಾರೆ ಸಾಲಿಮಠ ಅವರು. ಹಾಗೆ ವಿಶೇಷವಾಗಿ ಸಂತೋಷ್ ಲಾಡ್ ಅವರು ಕೂಡ ಲಾಸ್ಟ್ ಟೈಮ್ ಈಗ ಅವರು ಕೂಡ ಭಾಳ ಈ ಅದ್ಭುತವಾಗಿ ಪ್ರಾಣಿಗಳ ಬಗ್ಗೆ ಕಾಳಜಿ ಇದ್ದವರು. ಸಂತೋಷ್ ಲಾಡ್ ಸರ್, ಈ ಎಪಿಸೋಡನ್ನು ನೋಡಿದ ಮೇಲೆ ನಿಮ್ಮ ಅಭಿಪ್ರಾಯವನ್ನು ತಿಳಿಸೋದಕ್ಕಿಂತ ನಾವು ಹೋಗೋದು ಒಂದು ಸತಿ ಮಾದನ ಬಾವಿಗೆ ಹೋಗಿ ಬಂದ್ವಿ. ಪ್ರಾಣಿ ಪ್ರಿಯರು ಸುಳ್ಳು ಹೇಳ್ತಾರಲ್ಲ ಅದು ಇದು ಅಂತ ಹೇಳೋ ಬದಲು ಎಲ್ಲರೂ ಒಂದು ಸತಿ ಈ ಶಾಲೆಗೆ, ಈ ಗೋಶಾಲೆಗೆ, ಸರ್ಕಾರಿಯ ಈ ಗೋಮಾತೆಯ ಬಳಿ ಒಂದು ಸ್ವಲ್ಪ ಹೋಗಿ ಸ್ವಲ್ಪ ಬೆನ್ನು ಸವರ್ರಿ, ಇರಬರ ಪಾಪಗಳು ಕೂಡ ಹೋಗ್ಬಿಡ್ತವೆ ಅಂತ ಹೇಳ್ಬೋದು. ಹಾಗೆ ಇಲ್ಲಿ ಪಾಪ ಮಾಡಬಾರ್ದು ಅಂತ ರಾಘವೇಂದ್ರ ಅವ್ರು ಏನು ಹೇಳ್ತಾರೆ ಅಂತ ಹೇಳಿ ನಿಮಗೆ ಕೇಳಿಸ್ತೇವೆ. ಜೊತೆಗೆ ಕೆಲವೊಂದು ಆಕ್ರೋಶ ಭರಿತ ಮಾತುಗಳನ್ನು ಕೂಡ ಅವರು ಆಡಿದ್ದಾರೆ. ಯಾಕಂದರೆ ಗೋಮಾತೆ ಅಂದರೆ ಭಾವನಾತ್ಮಕ ಸಂಬಂಧಗಳು. ನಮ್ಮಲ್ಲಿ ಹೇಳ್ತಾರಲ್ಲ, ಸಾಗಿಸುವಾಗ ಹಿಡಿದ್ರು ಹಂಗೆ ಗಲಾಟೆ ಕೂಡ ಆಗ್ತವೆ, ಸಾವುಗಳು ಆಗ್ತವೆ, ನೋವುಗಳು ಆಗ್ತವೆ. ಇಲ್ಲಿ ಎಲ್ಲಿಂದ ಹಿಡ್ಕೊಂಬಂದು ನಾ, ಯಾಕಂದ್ರೆ ನಾವೇ ಎರಡು ಎಪಿಸೋಡ್ ಮೂರು ಎಪಿಸೋಡ್ ಮಾಡಿದ್ದೀವಿ.
ಸತ್ತೂರಿನ ಈಗ ತಡಸಿನ ಕಪ್ಪಿದ ಕೆಲವೊಂದು ದನಗಳು, ಸತ್ತೂರಿನ ಕೆಲವೊಂದು ದನಗಳು ಫಾರಮ್ನಲ್ಲಿ ತಿಂತಾವೆ ಅಂಥೇಳಿ, ಅಲ್ಲಿ ಅವರ ಹೊಲದಲ್ಲಿ ತಿಂತಾವೆ ಅಂಥೇಳಿ ತೊಗೊಂಬಂದಿದ್ದು ಕೂಡ ನಾವು ಹಾಕಿದ್ವಿ. ಇಲ್ಲಿ ಬಂದು ಅವು ಬದುಕ್ತಾವ ಸತ್ತವ ಗೊತ್ತಿಲ್ಲ, ಹೆಂಗೋ ಒಂದು ಬದುಕೊಂತಾವ ಪಾಪ, ಬಿಟ್ಟು ಬಿಡಿ. ಬೀಡಾಡಿ ದನಗಳನ್ನು ಈ ರೀತಿ ಹಿಡ್ಕೊಂಬಂದು ಇಲ್ಲಿ ಮೇಲೆ ಕಳಿಸೋ ಬದಲು ಅವು ಎಲ್ಲಾದರೂ ಇದ್ದು ಮೇಲೆ ಹೋಗಲಿ ಅಂತ ಹೇಳ್ತಾ ಈ ಎಪಿಸೋಡನ್ನು ಪ್ರಾಣಿ ಪ್ರಿಯರಿಗೆ ಅರ್ಪಿಸ್ತಾ ಇದ್ದೀನಿ. ನಮಸ್ಕಾರ.
ಅವ್ರನ್ನ ಕೇಳ್ಬೇಕಾ?
ಏನಪ್ಪ ಆಗಲ್ಲ ಇದು ಡಾಕ್ಟ್ರು. ದನ ಗಿನಕ್ಕೆ ಕೈದು ಹಾಕಿ ತೆಗಿ ಅಂದ್ರೆ ಮುಗಿದು ಹೋಯ್ತು.
ಎದ್ರಲ್ಲಿ ಹಾಕವ, ಎದ್ರಲ್ಲಿ ಹಾಕವ.
ನಾಲ್ಕು ದನ ಹಂಗೆ ಬಿಡುವಂಗ ಕೈ ಹಾಕಿ ಬಿಡು.
ಹ್ಮ್
ಕಬ್ಬು ನೋಡಿ ಎಂತ ದನದ ಮಿಡ್ಡ ಅಂದ್ರೆ ಅಷ್ಟು ಗೊಬ್ಬರ ಎಲ್ಲ ಗೋಶಾಲೆ ಗೊಬ್ಬರ ಎಲ್ಲ ಇಲ್ಲೇ
ಹ್ಮ್
ಇದೆ. ಗೋಶಾಲೆಗೆ ಸಂಬಂಧಪಟ್ಟಿದ್ದಲ್ಲ ಇದು ನೀವು?
ಹ್ಮ್.
ಯಾಕ ಏನೇ ನಿಮ್ಮ ನಾಟಕ? ಹಾ,
ಚಲೋ ನಾ ಬಂದಿದ್ವಿ.
ಕರಿಯಾಡಲ್ಲ ಮತ್ತ ಮತ್ತ ಮೆಣಸಿನ್ಕಾಯಿ ಮತ್ತ ಹಾಗೇನಾರ ಮತ್ತ
ನೀರು ಬಾ ಕುಡಿಸ್ತೀವಿ, ಬಾ ನೀರು ಕುಡ್ತಾವ.
ಅದ ಮ್ಯಾಲೆ ಸುರಿ ಬಿಡ್ರಿ, ಮ್ಯಾಲ ಸುರಿ ಬಿಡ್ರಿ.
ಮ್ಯಾಲೆ ಎಬ್ಬಿಸ್ಲೆ ಸುರ್ಕೊಂಡು ಹೋಗ್ಬಿಡ್ರಿ.
ಏ ಪಗಾರ ತಗೋತಿರಲ್ಲ, ಅಷ್ಟು ಗೊತ್ತಾಗಲ್ಲ ಕೆಲಸ ಮಾಡೋದು ನಿಮಗ.
ಹಂಗ ಹೋಗ್ರಿ, ಹಂಗ ಹಂಗ ಹೋಗ್ರಿ.
ಹಾ, ಅಲ್ಲ, ತಿಂಗಳ ತಿಂಗಳ ಆಗತ್ಲೆ ಪಗಾರ ತಗೋತೀರಿ, ನೀವು ಹಾಕೋದು ಗೊತ್ತಾಗಲ್ಲ ಅಂದ್ರ ಅದು ಡಾಕ್ಟರ್ ಬಾಯಿಲೆ ಕೇಳಿ ನೀವು ಹಾಕೋದು.
ಪಗಾರ ಅವ್ರು ಕೊಡ್ತಾರ, ಕೊಡ್ತಾರು.
ಲಿಂಗನ ಚಲೋ ಕೆಲಸ ಮಾಡ್ತಾರ.
ಅವನ ಇಟ್ಕೊಂಡ್ಬಿಟ್ರ ಇಲ್ಲೇ.
ಏ ಅವ್ರಿಬ್ಬರು ತೆಗೆದಿಗಿರಿ, ಅವ್ರು ಬೇಡವ್ರ. ಕಪಲ್ ಮಾಡ್ರ ಹಾಕ್ಯಂದು ಹೋಯ್ತಲ್ಲ ಹಂಗೇರಿ. ಅದು ನೋಡಿ ಅವ ಆಟ ಆಡ್ಕ ಇರ್ಬಿಡ. ಇಡೀ ಇಡೀ ಇಲ್ಲೇ ಗುಲ್ಪಿ ಈಗ. ಹಾ, ಅಲ್ಲೇ ಹೋಗಿ.
ಪಟಾಕೊಂಡು ಹೊಟ್ಟೆ.
ಯಾವ? ಅದು.
ಬರ ಐತಿ ಬಂದ.
ನಾವು ಎಲ್ಲ ಇಲ್ಲಿ ಬಾ, ಇಲ್ಲಿ ಮಾಡ್ಕೊ.
ಇದು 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 ಸಮಸ್ತ ಊರಿಂದ. ಏ ಒಂದ್ ಕೆಲಸ ಮಾಡ್ರಿ ನೀವ, ಒಂದು ಎರಡು ಮೂರು ನಾಲ್ಕ, ನೀವು ನಾಲ್ಕು ಮಂದಿ ಕೆಲಸ ಮಾಡ್ರಿ ಇಲ್ಲಿ.
ಏ
ಅಲ್ರು ಕರೆಯಪ್ಪ, ಎಷ್ಟದಾವ ದನಗಳಿಲ್ಲಿ?
ದನಗಳ ಭಾಳ ಅದಾವ, ಮೇಂಟೆನೆನ್ಸ್ ಇರಲ್ಲ, ಜೀರೋ ಮೇಂಟೆನೆನ್ಸ್.
ಐವತ್ನಾಲ್ಕ. ನಿಮ್ ಕೆಲಸ ಏನೇನ್ ಮಾಡ್ತೀರಿ ಹೇಳಿಲ್ಲ? ಮೂರ್ ಮಂದಿ ನೀವ? ಮೂರ್ ಮಂದಿಲ್ಲ, ಇಬ್ರು.
ಏನ್ ಮಾಡ್ರಿ?
ಸಿಸರ್ ಇಲ್ಲ
ನೀವು ಹಾಕುದು, ನೀರು ಕುಡ್ಸುದು.
ಅಲ್ಲ, ಸಿಸರ್ ಇಲ್ಲ.
ಹ್ಮ್
ಅವ್ನು ಬದ್ ಬದ್ಮಾಸ್ ಅದ
ಸಗಣಿ ಎಷ್ಟೋ ಯಾವಾಗ ಮೂರ್ ಮಂದಿ ಅದಾರ ಅಂತ ಹೇಳಿರೋರು ನನಗೀಗ.
ಮೂರ್ ಮಂದಿ ಏನು ಬರ್ತಾರಂದ್ರೆ ಏನು ತಗೊಂಡ್ ಕಾಸು ಹಾಕಾರಿಲ್ಲ ಅವ್ರಿಗೆ.
ಅಲ್ಲ, ಮೇವು ಹಾಕುದು ಅಂದ್ರೆ ಮೇವು ಹಾಕಾಕ ನೀರ್ ಕುಡ್ಸಾಕ ಇಡೀ ದಿನ ಇರ್ತೈತ.
ಬರ್ಕೊಡ.
ಬೆಳಿಗ್ಗೆ ಎಷ್ಟರಿಂದ ಎಷ್ಟು ಮಟ ಡ್ಯೂಟಿ ನಿಮ್ದ? ಯಾವ ಬೆಳಗ್ಗಿಂದ?
ಮುಂದೆ
ಬೆಳಿಗ್ಗೆ ಒಂಬತ್ತರಿಂದ ಐದು ಗಂಟೆ ಮಟ್ಟ.
ಬೆಳಗ್ಗೆ ಒಂಬತ್ತರಿಂದ ಐದು ಗಂಟೆ ಮಟ. ಅಲ್ಲ, ಮನ್ಯಾಗ ಕುಡುಗಲ್ ತಗೊಂಬಂದ ಇದ್ರ ಒಂದ್ರಾಗ ಎರಡ್ ತುಕಡಿ ಮಾಡಿ ಹೋಗೋದ್ರ ತಿಂತಾವಲ್ಲ, ಆ ಪುಣ್ಯ ದ
ನಾವು ಬಿಡುಲ್ಲ.
ಬೇಕಲ್ಲ, ಹುಡುಗರು ಬೇಕಲ್ಲ.
ಹಾ
ಮೊನ್ನೆ ಹೇಳಿನಲ್ಲ, ಮತ್ತೆ ಏನ್ ಬೇಕು ಅಲ್ಲೇದಾರು ಕೊಡೋರು ಯಾರು?
ಈಗ ದಂಡ ತಗೊಂಡ್ಬಂದ್ಬಿಡು.
ಊರಲ್ಲಿ ಇಲ್ಲಲ್ಲ ಪಾಪನಿ.
ಯಾಕೋ ಕಟ್ಕೊಂಡ್ ಮಕ್ಕೊಂಡ್ ನೋಡು. ಯಾಕೋ ಮಕ್ಕೊಂಡ್ ಆರಾಮ.
ಒಂಟಿ ಕಲ್ಲಪ್ಪನ ಒಬ್ಬನ ಹಾಕ್ರಿ ಇಲ್ಲಿ ಮಂಜ ಪಂಚಾಯತಿಂದ. ಇಲ್ಲ ಇಲ್ಲ, ಏ ಒಂಟಿ
ಹುಚ್ಚ ಮಾರ ಗುರು ಮಲ್ ಹುಚ್ಚದನ.
ಯಾಕೆ ಗೊತ್ತ್ರಿ?
ಕಲ್ಲಪ್ಪನ ಒಬ್ಬನ ಹಾಕ್ರಿ ಇಲ್ಲ. ಹಾ, ಕಿವಿ ಐವತ್ತು ಅರವತ್ತು ಏಜ್ ಅದಾರನ ಜನದಿರ್ಬೇಕು, ಜನದ ಕಾಲಾಗ ತಿಂದಿರ್ಬೇಕು ಅವ್ರ ಅಂತ ಹಾಕ್ಬೇಕಿಲ್ಲ.
ಗಂಟೆಗೆ
ಕಡ್ಯಾಕ ಹೇಳಿದ ಪಾಪ, ಒಂದ್ರಾಗ ಎರಡು ತುಕಡಿ ಮಾಡಂದ್ರ ಕಡ್ಯಾಕ ಹೇಳಿದ ಹುಡುಗರ್ ಬೇಕಲ್ಲ ಹೇಳಿ ಕೇಳಿ. ಹಾ ಹೌದು ಬಿಡ, ಅದು ಕರೆ ಐತಿ.
ಹಂಗ ಹಾಕಂತಂದ್ರೆ ಹಾಕ್ತಾರ.
ತಪ್ಪ ನಿಮ್ದಲ್ಲದ ಆ ಪುಳೆ ಮಕ್ಕಳ ತಪ್ಪದ ಅವ್ರು ಬರ್ಲಿ ತೋಯಿಲ್ಲ ಅವ್ರು.
ಚಾಕು
ಆ ಎರೆಗಡ್ಡಿ
ಕುರುಳ ಚಾಕು ಕುರುಳ ಚಾಕು
ಏ ಅದನ್ನ ಹಾಕ್ಬಾರ್ದಂದ್ರಿ.
ಯಾರು
ಕಡಿಕೆ ಹಾಕುದು ಹಾಯ್ ಮಾಡೋದು.
ಏ ಕಡಿಕೆ ಬರೀ ದಂಡ ಕೊಡು ಮರ್ಯಾದ ಅವ್ನ.
ಅವ್ರು ಹೇಳ್ದಂಗ ನಾವು ಕೇಳ್ಬೇಕು.
ಅವ್ರ ಬೇರೆಗಳನ್ನ
ಇಲ್ಲೇ ಬಾ ಜೀನ್ಸ್ ಪ್ಯಾಂಟ್ ಬ್ಯಾರಿ.
ವಿನಯ್ ಕುಲಕರ್ಣಿ ಡೈರೆಕ್ಟ್
ಡೊಲೆ ಡೊಲೆಯಿಂದ ಡೊಲೆಯಿಂದ ಬಂದ ನಾವು.
ಅಯ್ಯೋ ಇದೆ ಬೆಳೆದೈತಿ ಚಡೆ.
ಅಲ್ಲ, ಇವ್ರ ನಾಲ್ಕು ಮಂದಿನ ವಿನಯ್ ಕುಲಕರ್ಣಿ ಡೈರೆಕ್ಟ್ ಆರ್ ತಿಂಗಳು ಟ್ರೈನಿಂಗ್ ಮಾಡಿಸ್ಕೊಂಡ್ ಬಂದವ್ರನ್ನ.
ಯಾವ ಕಟ್ಟೆ ತಡ್ರ ಕಟ್ಟಿ ತಗದ.
ಏನಾಗಲ್ಲ ಸರ್, ಗಾಡಿ ತಕೊಂಡ್ ಬಿಡ. ಏ ಕರಿಯಪ್ಪ, ಹೊಟ್ಟೆನ ಚೀಲ ನೋಡಿ ಕುಂಕಿ ತಿನ್ನೋದಲ್ಲ ದನ. ಹಾ, ಅವ್ರು ನಮ್ಕಿಂತ ಶಾನೆ ಇರ್ತಾವ. ಬಡ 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 ಡಾಕ್ಟರ್ ಸಾಹೇಬ್ರ ಮೊದಲ.
ಹಲೋ,
ರಾಘವೇಂದ್ರ ಅವರಾ?
ಹೌದು ಸರ.
ನಮಸ್ಕಾರ, ನಾನು ಕೃಷ್ಣಮೂರ್ತಿ ಅಂತೇಳಿ ಗರುಡ ಟಿವಿಯಿಂದ.
ಹಾಂ ನಮಸ್ಕಾರ ಸರ್, ಹೇಳಿ.
ನಮಸ್ಕಾರ. ಈ ಮಾದನಬಾವಿಯಿಂದ ನನ್ ಕೆಲವೊಂದು ಕಾಲ್ಗಳು ಬಂದ್ವು ಗೋಶಾಲೆ ಬಗ್ಗೆ.
ಹಾಂ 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 ಸರ್, ಹೌದು, ನಮ್ಮಲ್ಲಿ ಗೋಶಾಲೆ ಇದೆ, ಸರ್ಕಾರಿ ಗೋಶಾಲೆ ಇದೆ ರೀ.
ಅಂದ್ರೆ ಪರಿಸ್ಥಿತಿ ಹೌದು ಹೌದು, ಅವು ಪರಿಸ್ಥಿತಿ ಸರಿ ಇಲ್ಲ, ಅವು ಚಾಪ್ ಮಾಡಿದ್ದು ಫುಡ್ ಹಾಕ್ತಾ ಇಲ್ಲ, ದಂಟು ಹಾಕ್ತಾ ಇದಾರೆ, ದನಗಳು ಹೆಂಗ್ ತಿನ್ಬೇಕು? ಐದು ಐದು ದನಗಳು ಸತ್ತಿದಾವೆ.
ಹೌದು ಸರ್, ಒಂದು ನಾಲ್ಕೈದು ದನ ಸತ್ತಿದಾವು.
ಆಮೇಲೆ ಅವರು ಹಾಂ
ನಮ್ಮ ಗೋಶಾಲೆ ಅಂದ್ರೆ ಯಾವ ಥರ ಆಗೈತೆ ಅಂದ್ರೆ ಇಲ್ಲಿ ಮಾದನಭಾವಿ ಒಳಗೆ ರೀ ಕಸಾಯಿ ಖಾನೆ ಒಂದು ಲೆಕ್ಕಕ್ಕೆ ಬೆಟ್ರ್ ಅನಿಸ್ತತಿ.
ಹ್ಮ್ ಸೊ ಗೋಶಾಲೆ ಅನ್ನೋದು ಕಸಾಯಿಖಾನೆ ಆಗ್ಯದ ಅಂತ ಹೇಳ್ತೀರಿ.
ಕಸಾಯಿ ಖಾನೆಕ್ಕಿಂತ ಹೌದೌದು, ಕಸಾಯಿ ಖಾನೆಕ್ಕಿಂತ ಕಡಿಗೆ ಆಗಿಬಿಟ್ಟಿದೆ ಗೋಶಾಲೆ.
ಅಂದ್ರೆ ಈಗ ಒಂದು ರಾಘವೇಂದ್ರ ಅವ್ರೆ, ಪಾಪ ಇವು ಗೋ ಅವು ಮೂಕ ಪ್ರಾಣಿಗಳು ಮಾತಾಡಕ್ ಬರಂಗಿಲ್ಲ,
ಪಾಪ ಎಲ್ಲೋ ಬೀದ್ಯಾಗ ಅವು ಏನು ಕಂಪ್ಲೇಂಟ್ ಮಾಡ್ಬೇಕು ಹೇಳಿ ಸರ್, ಮೂಕ್ ಪ್ರಾಣಿ ಪ್ರಾಣಿ.
ಅವು ಕಂಪ್ಲೇಂಟ್ ಮಾಡಕ್ ಆಗಲ್ಲ. ಈಗ ನೀವು ಒಂದು ವಿಡಿಯೋ ಮಾಡ್ಕೊಂಡು ಪ್ರಾಯಶಃ ಹೋರಾಟಗಾರರು, ತಾವು ಕೂಡ ಹೋರಾಟಗಾರರು ಅದರಲ್ಲಿ ಇದ್ರೇನೋ ಗೊತ್ತಿಲ್ಲ. ಈಗ
ಹೌದು ಸರ್, ಹೌದು, ನಾನು ಎಕ್ಸ್ ಜಯ ಕರ್ನಾಟಕ ಜಿಲ್ಲಾ ಅಧ್ಯಕ್ಷ ಇದ್ದೆ.
ಹಾಂ ರೀ.
ಹಾಂ ಇದ್ದೆ. ಆದ್ರೆ ನಾನು ಮೊನ್ನೆ ಹೊಲಕ್ಕೆ ಹೋಗಿ ಬರ್ಬೇಕಾರೆ ನೋಡಿದೆ ಇದೆ ದನ ಕರುಗಳಲ್ಲಿ ಅಲ್ಲಿ ಇರೋ ಪರಿಸ್ಥಿತಿ ನೋಡಿದ್ರೆ ಅದು ನಮ್ಮ ಮನ್ಯಾಗೂ ನಾವು ದನ ಕರ ಎಲ್ಲ ಇದಾವು.
ಹ್ಮ್
ಅದು ನಿಜಕ್ಕೂ ಭಾಳ ಬೇಸರ ಸಂಗತಿ ರೀ.
ಅಲ್ಲ ಈಗ
ಅಲ್ಲಿ ಇರುವಂತ ಅಲ್ಲೇ ಮೇವು ಐತಿ ಸರ, ಕೊರ್ದಿದ್ದ ಮೇವು ಇರಾಕಾಗ್ಲಿ ಕೂಡ ಅಲ್ಲಿ ಕೆಲಸ ಮಾಡೋರ್ಗೆ ಈ ಮೇವು ಐತ್ರು ಮರ, ಈ ಮೇವು ಹಾಕ್ರಿ ಅಂತ ನಾನು ಅಂದೆ ರೀ ಅವ್ರಿಗೆ.
ಹ್ಮ್ ಹ್ಮ್
ಇಲ್ರಿ ಅದನ್ನ ಹಾಕ್ಬೇಡ ಅಂದಾರ, ಈ ಮೊದಲು ದಂಟ ಹಾಕಂದಾರ ಅಂತಂದ್ರೆ ಆ ದಂಟ ಇನ್ನೊಂದು ಅಲ್ಲಿ ಕೆಲಸ ಮಾಡುವಂತಾರ ಸರ.
ಯಾರು?
ಅಲ್ಲಿ ಗೋಶಾಲೆ ಒಳಗೆ ಕೆಲಸಗಾರರು ಅವ್ರಿಗೆ ಅವ್ರ ಆಫೀಸರ್ ಮೇವು.
ಹೋ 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 ಮತ್ತೆ ಇಲ್ಲಿ ಪ್ರಕಾಶ್ ಬೆನ್ನೂರ್ ಅಂತಿದ್ದಾರಲ್ಲ, ಅವ್ರ ಡಾಕ್ಟರ್ ವೆಟರ್ನರಿ.
ಸರ್, ಅವ್ರು ಯಾರು ಇದ್ದಾರೋ ಬಿಟ್ಟಾರೋ ಆಫೀಸರ್ ಅಷ್ಟೊಂದು ಮಾಹಿತಿ ಇಲ್ಲ ನನಗದ ಆಫೀಸರ್ ಬಗ್ಗೆ.
ಅವರು ಹ್ಮ್ ಹಾ ಹ್ಮ್
ಅಲ್ಲೇ ಇರೋರ್ ಮಾತಾಡ್ಸಿದೆ ನಾನು, ಇದಕ್ಕೆ ಮೇವು ಹಾಕ್ರು ಅಂತಂದೆ.
ಹ್ಮ್ ಹ್ಮ್ ಹ್ಮ್
ನಾವು ಒಂದು ನಾಲ್ಕೈದು ಹುಡುಗರು ಹೋಗಿದ್ದು ಹೊಲದಿಂದ ವಾಪಸ್ ಬರ್ಬೇಕಾರೆ.
ಹ್ಮ್ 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 ಹ್ಮ್
ನಾವ ಅವ್ರಿಗೆ ಜಬರ್ಸಿ ಹೊಳ್ಳಿ ಒಂದು ಎರಡು ಮೂರು ಚೀಲ ಮೇವು ಕಟ್ ಮಾಡಿ ನಾವ ಮೇವು ಸುರಿ ಬಂದ್ವು ಅವಕ್ಕೆ ದನ ಕರುಗಳಿಗೆ.
ಹ್ಮ್ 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 ಹ್ಮ್
ಆ ಅಲ್ಲಿಂದ ಹೊಳ್ಳಿ ಅವ್ರ ಕೇಳಿದ್ರೆ ಇದನ್ನ ಯಾಕೆ ಹಾಕಂಗಿಲ್ಲ, ಮತ್ತೆ ದಂಟು ಹೋಗೋದು ಸುಮ್ ಕುಂತೀರಿ, ಅವಕ್ಕೆ ಸರಿಯಾಗಿ ಕಾಲಾಗ ಸಗಣಿ ತೆಗಿಯಂಗಿಲ್ಲ, ಅಲ್ಲಿಂದ ಕುಡಿಯಾಕ ಶುದ್ಧವಾದ ನೀರ್ ಕೊಡಂಗಿಲ್ಲ ಅವಕ್ಕೆ.
ಹ್ಮ್ ಹ್ಮ್
ಪಾಪ ಎಲ್ಲೋ ಬೀದಿ ಒಳಗ್ ಬಿದ್ರ ಅಲ್ಲಿ ಎಲ್ಲಾರ ಮೇಯ್ಕೊಂಡ್ ಎಲ್ಲಾರ ಬಿದ್ದು ಸತ್ತು ಹೋಗೋದು ಬೆಟರ್. ಅದು ಅಲ್ಲಿ ತೊಗೊಂಬಂದ ಅವಕ್ಕ ಭಾಳ ಕಿರುಕುಳ, ಒಂಥರ ಮಾನಸಿಕ ಕಿರುಕುಳ ಕೊಡಾಕ್ತಾ ಇದಾರೆ ಮೂಕ್ ಪ್ರಾಣಿಗಳಿಗೆ.
ಸೊ ಈಗ ಅವ್ರು ಹೇಳ್ತಾರೆ ಇಲ್ಲ ನಮ್ಗೆ ಇದ್ರಾಗಿ PLASTIC ತಿಂತ ಹೇಳ್ತಾರ ಅಂತ ಹೇಳ್ತಾರ ಅವ್ರು ಡಾಕ್ಟ್ರು.
ಸರ್, PLASTIC ತಿಂದು ಸತ್ತವಂದ್ರ PLASTIC ತಿಂದು ದನ ಸಡನ್ಲಿ ಸಾಯಕ ಸಾಧ್ಯ ಇಲ್ರಿ. ಅವಕ್ ಮೇವು ಇಲ್ಲ ಸರಿಯಾಗಿ. ಈ ಮೇವು ಐತಿ ಮುಂದ, ಅವ್ರ ಮುಂದೆ ಮೇವಿನ ಚೀಲ ಒತ್ತಿದಾರ, ಅದ ಬಿಚ್ಚಿ ದನಗಳಿಗೆ ಬಾದ್ನಿ ಒಳಗ್ ಹಾಕಂಗಿಲ್ಲ ತಿನ್ನೋಕ.
ಹ್ಮ್ Okay okay okay
ಹಾ, ಅವಕ್ ಆಹಾರ ಕೊರತೆಯಿಂದನೇ ಸಾಯ್ತಾ ಇದಾವ ಸರ್. ಆದ್ರೆ ಅವ್ರ ಸಂಬಂಧಪಟ್ಟವ್ರು ಯಾರಿಗೆ ನಿನ್ನೆ ಒಂದ್ ಮೊನ್ನೆ ಒಂದ್ ಎರಡು ದಿನ ಯಾರಿಗೆ ಕಾಲ್ ಮಾಡಿದ್ರಿ ನಾನು ನನ್ನ ನಂಬರ್ಲಿ, ಯಾರು ಕಾಲ್ ಪಿಕ್ ಮಾಡ್ಲಿಲ್ರಿ ಅವ್ರು. ಅವ್ರು ಇನ್ನೊಬ್ರು ಯಾರ್ದೋ ರಿಸೀವ್ ಮಾಡಿದ್ರ.
ಹೌದು, ಈಗ ಒಂದು ಇವ್ರಿಗೆ ಪ್ರಕಾಶ್ ಬನ್ನೂರ್ ಅವರು ನಾನು ಟ್ರಾಫಿಕ್ ನಲ್ಲಿ ಇದ್ದೀನಿ, ಅಲ್ಲಿ ಇದ್ದೀನಿ, ಇಲ್ಲಿ ಇದ್ದೀನಿ ಅಂತಾರೆ. ಈಗ ಲಾಸ್ಟ್ ಟೈಮ್ ಕೂಡ ಒಂದು ಅರ್ಣಾವರದಲ್ಲಿ ಇದೆ, ಈಗ ನಮ್ಮ ಸಚಿವರು ಕೂಡ ಸ್ವಲ್ಪ ಮಾತಾಡಿದ್ರು ಅಂತ ಇದ್ರ ಬಗ್ಗೆ ನಮಗೂ ಕೇಳಿ ಬಂತದ್ದು.
ಹಾ ಸರ್,
ಏನ್ ಅವ್ರ ಬಗ್ಗೆನ ಹೇಳಿದ್ರು ಅಥವಾ ಯಾರೋ ವೆಟರ್ನರಿ ಅವ್ರ ಬಗ್ಗೆ ಹೇಳಿದ್ರೆ ಗೊತ್ತಿಲ್ಲ ಸಂತೋಷ್ ಲಾಡ್ ಅವರು. ಇಲ್ಲಿ ಒಬ್ಬ ಒಳ್ಳೆ ಒಳ್ಳೆ ಅದ್ಭುತ ಡಿ ಡಿ ಇದ್ದಾರೆ ಸರ್, ಸಾಲಿಗೌಡ್ರು ಅಂತ ಹೇಳಿ.
ಹಾ ನನಗೂ ಅದ ಅಂದ್ರೆ ನೋಡಿ ಸರ್ ನಾನು.
ಆ ಅವ್ರ ಜೊತೆನೂ ಮಾತಾಡಿದಾರೆ, ಸ್ಪಂದಿಸ್ತೀನಿ ಅಂತ ಹೇಳಿದಾರೆ.
ಹಾ ಸರ್,
ಈಗ ಅಲ್ಲಿ ಅಸ್ಲಿ ಪ್ರಾಬ್ಲಮ್ ಮೇವಿಂದು.
ಹೌದು ಹೌದು ಸರ್, ಮೇವಿಂದು ಅಲ್ಲಿ ಸರಿಯಾಗಿ ಅದಕ್ಕೆ ವ್ಯವಸ್ಥೆ ಇಲ್ಲ ದನಗಳಿಗೆ.
ಆಮೇಲೆ ಅದು ಹ್ಮ್
ಮೇವು ಇದೆ ರೀ, ಇದ್ರೂ ಕೂಡ ಅದಕ್ಕೆ ಆಫೀಸರ್ಗಳು ಹಾಕ್ಬೇಡ ಅಂತ ಹೇಳ್ಯಾರಂತೆ. ಫಸ್ಟ್ ಕೆಲಸ ಮಾಡೋರು ಸ್ಪಷ್ಟವಾಗಿ ನಿಖರವಾದ ಮಾಹಿತಿ ಕೊಟ್ರು.
ಈಗ ಅಲ್ಲಿ ಬಿಲ್ ಪಾಸ್ ಆಗ್ತಾವಂತಲ್ಲ, ಅವ್ರು ಹೇಳ್ತಾರ ಬಿಲ್ ಡೈರೆಕ್ಟ್ ಅವ್ರು ಇವ್ರಿಗೆ ಹೋಗ್ತಾರ, ಮೇವ್ ಸಪ್ಲೈ ಮಾಡೋರ್ಗೆ ಇವ್ರಿಗೆ ಹೋಗ್ತಾವ ಅಂತೇಳಿ. ಅಲ್ಲಿಂದ ಈಗ ಹೋದ್ಮೇಲೆ ಅಲ್ಲಿಂದ ತರ್ಸ್ಕೊಳೋದೇನ್ ದೊಡ್ಡ ಮಾತಲ್ ಬಿಡ್ರಿ, ಆ ಮಾತ್ ಬೇರೆ.
ನೋಡ್ರಿ ಸರ, ಮೂಕ ಪ್ರಾಣಿ ಜೀವನದ ಜೊತೆ ಚೆಲ್ಲಾಟ ಆಡ್ತಾ ಇದಾರೆ ಅಧಿಕಾರಿಗಳು, ಗೋಶಾಲೆ ಅಧಿಕಾರಿಗಳು.
ಹ್ಮ್ ಹ್ಮ್
ನಿಮ್ಮಿಂದ ಆದ್ರೂ ಇದಕ್ಕೊಂದ್ ಏನಾರು ಸುವ್ಯವಸ್ಥೆ ಮಾಡಿದ್ರ ಆ ದನಕರುಗಳ ಮರುಗುವುದು ಸ್ವಲ್ಪ ತಪ್ತತೆ ಅಂತೇನೋ ನಮ್ಮ ಅಭಿಪ್ರಾಯ ಸರ.
ಹೌದು, ಇಲ್ಲ ಖಂಡಿತ.
ನಮ್ಮ ಊರಿನ ಅಲ್ಲ, ಇದ ಅಲ್ಲಿ ದನ ನಮ್ಮ ಊರಾಗ ಎಲ್ಲಿಂದ ತೊಗೊಂಬಂದ್ ಬಂದು ನಮ್ಮ ಗೋಶಾಲೆ ಒಳಗ್ ಬಿಡ್ತಾರೆ ಸರ್.
ಹ್ಮ್
ಇಲ್ಲಿ ನಮ್ಮ ಸರ್ಕಾರಿ ಗೋಶಾಲೆ ಒಳಗ ಆ ದನ ಮರುಗುದು ನಮ್ಮ ಊರಿಗೆ ಮರಗ್ ಹತ್ತದ.
ಹ್ಮ್ ಓಹೋ, ಆ ಊರಿಗೆ ಪೀಡ ಆಗ್ತದ ಅಂತ ಹೇಳ್ತೀರಿ ನೀವು.
ಹೌದೌದು ಸರ್, ಅದ ಮೂಕ ಪ್ರಾಣಿ ಮರಗುದ್ರಿಂದ ಅದ ನರಳಿ ನರಳಿ ಸಾಯುದು ನಮ್ಮ ಅದ್ದಿಯಲ್ಲಿ ನಮ್ಮ ಊರಾಗ ಅದಾವ ಅಂತಂದ್ರ ಅದ ನಮ್ಮ ಊರಿಗೆ ಕರ್ಮಕಾಂಡ ಚಾಲೂ ಆತಂದಂಗೆ ಸರ್.
ಹಾ, ಬಹಳ ಒಳ್ಳೆ ಒಳ್ಳೆ ರೀತಿಯಿಂದ ಹೇಳಿರಿ. ಈಗ ಒಂದು ಸುಧಾರಿಸ್ಕೊಳ್ರಿ, ಇಲ್ಲಾಂದ್ರೆ ಅಲ್ಲಿ ಗೋಶಾಲೆನೇ ಶಿಫ್ಟ್ ಮಾಡ್ಬಿಟ್ರೆ ನಮ್ಮ ಊರಿಗೆ ಪೀಡ ಆಗ್ತದ ಬೇಡ ಅಂತ ಹೇಳ್ತೀರಿ ನೀವು.
ಅಂದ್ರೆ ಸರ ಪಾಪ ಮೂಕ್ ಪ್ರಾಣಿ ಹಿಂಸೆ ಮಾಡಿ ಕೊಲ್ಲೋದ್ರಕ್ಕಿಂತ ಬೇರೆ ಇಲ್ಲಿ ತೇಗೂರ್ಗಿದು ಗೋಶಾಲೆ ಐತಂತ, ಅಲ್ಲೆಲ್ಲ ವ್ಯವಸ್ಥೆ ಚಲೋ ಐತಂತಂತಾರ, ಸುಮ್ಮ ಆ ಕಡೆನ ಹಾಕಿ ಹಾಕಿಸಿ ಬಿಡ್ರಿ ಸರ್.
ಹ್ಮ್ ಹ್ಮ್ ಈಗ ಸರ್ಕಾರಿಗೆ ಗೋಶಾಲೆ ಇದು ಒಂಥರ ದನಗಳ ಜೈಲ್ ಇದ್ದಂಗೆ ಇಲ್ಲಿ ಮುಂದೆ. ಯಾಕಂದ್ರೆ ಈಗ ಒಂದು ಈಗ ನಾಲ್ಕೈದು ನಿನ್ನೆ ಏನೋ ತಗೊಂಬಂದ್ರ ಅಂತ ಹೇಳಿದ್ರು ಅಲ್ಲಿ ಟವರ್ ಶಾರ್ ಲಿಮಿಟ್ನಿಂದ.
ಹಾಂ ಸರ್. ಅಂದ್ರೆ ಹಾಂ ಹಾಂ ನೋಡ್ರಿ ಸರ, ನಿನ್ನೆ ಈಗ ತೇಗೂರು ಫಾರ್ಮ್ ದೊಡ್ಡದೈತೆ, ಅಲ್ಲೆಲ್ಲ ಡಾಕ್ಟರ್ಸ್ ಗೀಕ್ಟರ್ಸ್ ಎಲ್ಲ ಟ್ವೆಂಟಿ ಫೋರ್ ಅವರ್ಸ್ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಅಲ್ಲಿ ಅದು ಅದು ಪಾಪ ಕಾಲು ಮುರಿದಿದ್ದ ಗರ್ಭಿಣಿ ಆಕಳಿಗೆ ತೊಗೊಂಬಂದು ಹಸುನ್ ತೊಗೊಂಬಂದು ಅಲ್ಲಿ ಬಿಟ್ರೆ ಅಲ್ಲಿ ಕೆಲಸ ಮಾಡುವಂತಾರ ದನಕ್ಕೆ ಎದ್ದು ಮೇವು ಹಾಕಂಗಿಲ್ಲ.
ಹ್ಮ್
ಇನ್ನು ಅದನ್ನ ಎತ್ತುವುದು ಇಳಿಸೋದು ಅದು ಯಾರು ಮಾಡ್ತಾರೆ ಸರ್? ಡಾಕ್ಟರ್ಸ್ ಡಾಕ್ಟರ್ಸ್ ಏನು ಒಂದು ಟೈಮ್ ಬಂದು ಹೋಗ್ತಾರೆ.
ಸೊ ಈಗ ಅದು ಗಬ್ಬ ಐತೇನ್ರಿ ಅಲ್ಲಿ?
ಗಬ್ ಗಬ್ಬಿದ್ದಿದ್ದು ತೊಗೊಂಬಂದ್ ಬಿಟ್ರಂತ ಸರ್. ಆಮೇಲೆ ಹುಡುಗರು ಹೇಳಿರಿ ನಮಗೆ ಕಾಲು ಮುರಿದತ್ತಂತ, ಧಾರವಾಡದಿಂದ ತೊಗೊಂಬಂದ್ರಂತ್ರಿ.
ಹ್ಮ್ ಹ್ಮ್ ಹ್ಮ್
ಧಾರವಾಡದಿಂದ ತೊಗೊಂಬಂದ್ರೆ ಅಗ್ರಿ ಕಾಲೇಜ್ದಾಗ ಬಿಡ್ಬೋದಲ್ಲ, ಆ ಆರಾಮ್ ಮಾಡಿ ಅದು ಕಾಲು ಅಡ್ಡಾಡುವಂಗ ಆದ್ಮೇಲೆ ತಂದು ಬಿಟ್ಟಿದ್ರೆ ಇನ್ನೂ ಬೆಟರ್ ಐತೆ ರೀ.
ಹೌದು ಹೌದು ಹೌದು.
ಅಂದ್ರೆ ಅದು ಅದನ್ನ ಪೂರ್ತಿ ಗ ಕೊಲ್ಬೇಕ ಸಾಯಿಸ್ಬೇಕಂತಾನೆ ತೊಗೊಂಬಂದ್ ಬಿಟ್ಟಂಗ ನೋಡ್ರಿ ಸರ್
ಸೊ ಫೈನಲ್ ಆಗಿ ಈಗ ಇವ್ರಿಗೆ ಸಾಲಿಗೌಡ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ಪಾಪ.
ಆಮೇಲೆ ತಹಸೀಲ್ದಾರ್ ಜೊತೆ ಮಾತಾಡಿದ್ವಿ, ಅವರು ಒಳ್ಳೆ ರೀತಿಯಿಂದ ಅಂದ್ರೆ ಆಕ್ಚುಲಿ ವೆಟರ್ನರಿ ಹ್ಮ್
ಸರ ನಾನು ನಾನು ಎಲ್ಲಾ ಗೌರ್ಮೆಂಟ್ ಅಧಿಕಾರಿಗಳಿಗೆ ಹೇಳೋದು ಒಂದ ಏನಂದ್ರೆ, ಯಾವುದೇ ತರದಿಂದ ನಮ್ಮ ಗೋಶಾಲೆಗೆ ದನ ಬಂದಂತ ಅವಕ್ರ ಉಪಚಾರ ಒಳ್ಳೆ ರೀತಿಯಿಂದ ಆಗ್ಬೇಕು.
ಹ್ಮ್ ಹ್ಮ್ ಹಾ
ಅಲ್ಲಿಂದ ಅಲ್ಲೇ ಅವಕ್ಕೆ ಮಾರಣ ಹೋಮ ಮಾಡಿದಂಗ ಆಗಕತ್ತೈತಿ. ಅವಕ್ಕೆ ಮಾರಣ ಹೋಮ, ಅವಕ್ಕೆ ಬಲಿ ಕೊಡಾಕ ತೊಗೊಂಬರಾಕ ಬಲಿ ಬಲಿ ಕೊಡುವಂತ ಕೆಲಸ ಮಾಡಿಸ್ಬಾರ್ದು.
ಅದಾಗ್ಬಾರ್ದು.
ಅಧಿಕಾರಿಗಳು ಎಚ್ಚೆತ್ತುಕೊಂಡು ಏನ್ ಮಾಡಿದ್ರೆ ಸೂಕ್ತವಾದ ಅವ್ರ ಕೆಳಮಟ್ಟದ ಕೆಲಸ ಮಾಡುವಂತವ್ರಿಗೆ ಅವ್ರು ಏನು ವಾರ್ನಿಂಗ್ ಮಾಡಿ ಅದನ್ನ ಸರಿಪಡಿಸ್ಕೊಂಡು ಸರಿ ಹಾದಿಯಾಗ ತರ್ತಾರ ಅಂದ್ರೆ ಒಳ್ಳೇದಾಗ್ತದೆ ಸರ್.
ಹೌದು
ತರ್ಲಿಲ್ಲ ಅಂದ್ರೆ ನಾವು ನಾನು ಒಂದು ಎರಡು ವರ್ಷದಿಂದ ಕನ್ನಡ ಪರ ಸಂಘಟನೆ ಜಿಲ್ಲಾಧ್ಯಕ್ಷ ಇದ್ದಂತವ, ಮತ್ತು ಅವ್ರ ಎಲ್ಲರದು ಇರೋದು ನಾನು ಎಲ್ಲ ಸಂಘಟನೆದವ್ರಿಗೆ ಒಗ್ಗೂಡಿಸಿ ಪ್ರತಿಭಟನೆ ಮುಖಾಂತರ ಅವ್ರ ಮನೆಗೆ ಹಚ್ಚೋ ಕೆಲಸ ಮಾಡ್ಬೇಕಾಗ್ತದೆ ನೋಡಿ ಸರ್.
ಸರಿ. ಹ್ಮ್ ಹ್ಮ್ ಯಾಕಂದ್ರೆ ಇಲ್ಲಿ ನಮ್ಮ ಇದಕ್ಕ ವಿನಯ್ ಕುಲಕರ್ಣಿ ಅವರು ಸಾಕಷ್ಟು ರಾಸುಗಳನ್ನ ಡೈರಿನಲ್ಲೇ ಸಾಕಿದ್ದಾರೆ.
ಇದೊಂದು ವಾರ್ನಿಂಗ್ ಅಂದಂಗ ಸರ್ ಈಗ ಅವ್ರಿಗೆ.
ಯಾಕಂದ್ರೆ ಅವರು ಪ್ರಾಣಿ ಪ್ರಿಯ ಇದ್ದಾರೆ, ಪ್ಲಸ್ ಇದೇ ರೀತಿಯಿಂದ ಬಹಳ ಶುದ್ಧತೆಯಿಂದ ನಡ್ಕೊಂತಾರೆ. ಸೊ ಎಲ್ಲೇ ಒಂದ್ ಕಡೆ ಅವ್ರಿಗೂ ನಜರಿಗೆ ನಾವು ತಗೊಂಡ್ಬರ್ತೇವೆ.
ಸರ ವಿನಯ್ ಕುಲಕರ್ಣಿ ಅವ್ರ ಸರ ವಿನಯ್ ಕುಲಕರ್ಣಿ ಅವ್ರಿಗೆ ಹೋಲಿಸ್ಕೊಂಡು ಮಾತಾಡಕ್ಕೆ ಯಾವುದೇ ತರಹದ ಅರ್ಹತೆ ಇಲ್ಲದ ಅಧಿಕಾರಿಗಳು ಇವರು ಗೋಶಾಲೆ ನಡೆಸುವಂತವ್ರು.
ಹ್ಮ್ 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 ಹ್ಮ್
ಇವತ್ತು ವಿನಯ್ ಕುಲಕರ್ಣಿ ಅವರು ನಮ್ಮ ಜಿಲ್ಲೆಗೆ ಬರ್ಲಿಲ್ಲ ಅಂದ್ರೂ ಕೂಡ ಸುಮಾರು ಒಂದು ಎರಡು ಮೂರ್ ಸಾವಿರ ಹಸುಗಳನ್ನ ಜೋಪಾನ ಮಾಡಿಸ್ತಾರ್ರಿ ಅವರು.
ಹೌದು
ವಿಡಿಯೋ ಕಾಲ್ ಮುಖಾಂತರ ಪ್ರತಿದಿನ ಅವರು ಮಾಡ್ತಾರೆ ಸರ್.
ಹೌದು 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 ಹೌದು
ವಿನಯ್ ಕುಲಕರ್ಣಿ ಅವರಿಗೆ ಹೋಲಿಸೋ ಯಾವುದೇ ತರಹದ ಅರ್ಹತೆ ಇಲ್ಲದ ಅಧಿಕಾರಿಗಳಿದ್ದಾರೆ.
ಹೌದು ಹೌದು ಹೌದು
ಅವ್ರ ಹೆಸರು ಕೂಡ ತಗೊಳಕ್ಕೂ ಅರ್ಹತೆ ಇಲ್ಲ ರೀ ಅವ್ರಿಗೆ,
ಹೌದು. ನಾವು ಅದೇ ಹೇಳ್ತಾ ಇದ್ವಿ, ಈಗ ಒಂದು ನೀವು ಒಂದು ಇಷ್ಟು ಇದಕ್ಕೆ ಹಿಂಗ್ ಮಾಡ್ತೀರ ಅವ್ರು ಡೈಲಿ ಇರೋದ್ರಿಂದ ಈ ರೀತಿ ನಿಮ್ಮಂಗ್ ಮಾಡ್ಬಿಟ್ಟಿದ್ರೆ ಹೆಂಗ ಅಂತ ಹೇಳ್ತೀವಿ ನಾವು.
ಅಧಿಕಾರಿಗಳಿಗೆ. ಹಾ ಸರ್. ಮತ್ತೆ ಅಲ್ಲ ಸರ್, ಸರ್ಕಾರದಿಂದ ಸಂಬಳ ತಗೊಂಡು ಸರಿಯಾಗಿ ಕೆಲಸ ಮಾಡಂಗಿಲ್ಲ ಅಂದ್ರ ಮುಂದ್ ತೊಗೊಂಡ್ ಏನ್ ಮಾಡ್ಬೇಕ್ರಿ ಇಂಥವ್ರಿಗೆ?
ಹ್ಮ್ ಸೊ ಒಟ್ಟಾರೆ ಈಗ ಇಲ್ಲಿ ಒಟ್ಟಾರೆ ಇಲ್ಲಿ ಒಂಥರ
ಸಾಲಿಗೌಡ್ರಿಗೆ ಹೇಳ್ರಿ ಸರ್, ನಿಮ್ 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 ಮುಖಾಂತರ ಅವ್ರಿಗೆ ತಿದ್ಕೊಳಕ್ ಒಂದ್ ಅವಕಾಶ ಕೊಡ್ರಿ ಸರ್.
ನರಕ ನರಕ ದೃಶ್ಯ ಐತೆ ಅಂದಂಗ ಆಯ್ತು ಇಲ್ಲಿ ಗೋಶಾಲೆ ಒಳಗೆ. ಈಗ ಇದರಲ್ಲಿ
ಹೌದು ಹೌದು ಸರ್, ಆಯ್ತು ಆಯ್ತು. ನನ್ನ ಕಡೆ ಕೆಲವೊಂದಷ್ಟು ವಿಡಿಯೋಸ್ ಮಾಡಿದ್ದು ಅದಾವ ಸರ್, ಕಳಿಸ್ಕೊಡ್ತೇನೆ ನೋಡ್ರಿ ಬೇಕಾದ್ರೆ.
ಕಳಿಸಿ ಕಳಿಸಿ ನೋಡೋಣ. ಹ್ಮ್ ಓಕೆ ರಾಘವೇಂದ್ರ ಅವರೇ, ಬೆಳಕಂತೂ ಚೆಲ್ಲಿದಿರಿ, ನಾವು ಕೂಡ ಇದನ್ನ ಇನ್ನು ಬೆಳಕು ಚೆಲ್ಲಿದಿರಿ, ನಾವು ಕೂಡ ಇದನ್ನ ನಾವು ಇದನ್ನ ಮಾಡಕ್ ಇಷ್ಟಪಡ್ತೇನೆ.
ಇನ್ ವಿಡಿಯೋನು ಅದಾವ ಸರ್, ನಾವು ಸುಳ್ಳು ತಗಲು ಮಾತಾಡೋದು ಬೇಡ.
ಆ, ಪ್ರಸಾರ ಮಾಡಿ ಅವ್ರು.
ಮಾಡ್ರಿ ಸರ್. ಸರ, ಇದ್ರಲ್ಲಿ ಯಾರ್ದು ಏನು ಹೆಸರು ಮಾಡ್ಕೊಳ್ಳೋದು ಬೆಳೆ ಬೆಳೆಸ್ಕೊಳ್ಳೋ ಪ್ರಶ್ನೆನೇ ಇಲ್ಲ ಸರ್. ಒಂದು ಹಸುಗಳಿಗೆ ಆತ್ಮ ಮರು ಜನ್ಮ ಕೊಟ್ಟಂಗ ಆಗ್ತತಿ. ನಿಮ್ಮಿಂದ ಆದ್ರೂ ಒಂದು ದನಕರುಗಳು ಒಳ್ಳೇದಾದ್ರೆ ಸಾಕು ಸರ್, ಅದಷ್ಟೇ ನಮ್ಮ ಉದ್ದೇಶ.
ಈಗ ಕೃಷ್ಣ ದನದ ಬಗ್ಗೆ ಮಾತಾಡ್ಲಿದ್ರೆ ಯಾರು ಮಾತಾಡ್ತಾರೆ? ಈಗ ನಾ ಕೃಷ್ಣಮೂರ್ತಿ ಅಂದ್ರೆ ಕೂಡ ಈಗ ನಾನು ಮಾತಾಡ್ಲೇಬೇಕಾಗ್ತದೆ ಅನಿವಾರ್ಯ. ಮಾಡೋಣ ಸರ್, ಇದು ಒಳ್ಳೆ ರೀತಿಯಿಂದ ಇದು ಒಂದು ಸುದ್ದಿ ಅಂತ ಮಾಡ್ತೇನೆ.
ಮಾತಾಡ್ರಿ ಸರ್.
ಹ್ಮ್
ಓಕೆ ಸರ್, ಓಕೆ, ಖಂಡಿತ, ಧನ್ಯವಾದಗಳು ಸರ್.
ಧನ್ಯವಾದ ರಾಘವೇಂದ್ರ ಮಾತಾಡೋದಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಶ್ರೀ ನಕ್ಷತ್ರ ವೆಲ್ನೆಸ್ ಬ್ಯೂಟಿ ಕ್ಲಿನಿಕ್. ನಮ್ಮಲ್ಲಿ ಎಲ್ಲ ರೀತಿಯ ಬ್ಯೂಟಿ ಟ್ರೀಟ್ಮೆಂಟ್ಸ್ ಲಭ್ಯವಿದೆ. ನಮ್ಮಲ್ಲಿ hair treatment, face treatment, permanent makeup, natural face serum, hydra facial, anti ageing ಏನಿಲ್ಲ ನಮ್ಮಲ್ಲಿ ಹೇಳಿ. ಒಂದೇ ಮಾತಲ್ಲಿ ಹೇಳಬೇಕಂದ್ರೆ ಇದೊಂದು ಸೌಂದರ್ಯ ವೃದ್ಧಿಯ ತಾಣ. ಒಮ್ಮೆ ಭೇಟಿ ನೀಡಿ ನಮ್ಮ ವಿಳಾಸದಲ್ಲಿ Sai Skanda Heights, E W S ಹದಿನೆಂಟು, ನಿಯರ್ ತ್ರಿವೇಣಿ ಬೇಕರಿ, ನವನಗರ, ಹುಬ್ಬಳ್ಳಿ. ನಮ್ಮ number eight double five three eight seven two one six four.
Wholesale ಅಂದರೆ ಹೋಲ್ಸೇಲ್ ಸರ್.
ಸರ್, ಸೈಕ್ ಆಗ್ಬಿಡ್ಬೇಕು.
ಸೆವೆನ್ ಡೇಸ್ ನೀವು ಯಾವುದೇ ನಿಮ್ಗೆ ತಗೊಂಡು ಯೂಸ್ ಮಾಡ್ಕೊಂತೀರಾ, ನಿಮ್ಗೆ ಒಂದ್ ವೇಳೆ ಇಷ್ಟ ಆಗಿಲ್ವಾ ಗಾಡಿ, ನಿಮ್ಗೆ ಯಾವುದೋ ಒಂದು ರೀಸನ್ ಅಲ್ಲಿ ಬಂದು ನಮ್ಮ ಹತ್ರ ಬಿಟ್ಟು ಎಕ್ಸ್ಚೇಂಜ್ ಬೇರೆ ಗಾಡಿ ಎತ್ಕೊಂಡು ಹೋಗ್ಬೋದು ನೀವು. ಈ ಗಾಡಿ ಮಾರ್ಕೆಟ್ ಬೆಲೆ ನಿಮ್ಗೆ ಎರಡು ಲಕ್ಷ ಇಪ್ಪತ್ತು ಸಾವಿರ ಇದೆ ಸರ್. ಎರಡು ಲಕ್ಷ ಎರಡು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಗಾಡಿನ ಬರೇ ಒಂದು ಲಕ್ಷ ಅರವತ್ತೈದು ಸಾವಿರ ಚಾಲೆಂಜಿಂಗ್ ಪ್ರೈಸ್ ಕೊಡ್ತಾ ಇದೀನಿ ಸರ್.
ನೀವು ಕೊಡ್ತಾ ಇರೋದು
ಎಷ್ಟು ಹೇಳಿ, ಬರೀ ಎರಡು ಲಕ್ಷದ ನಲ್ವತ್ತೈದು ಸಾವಿರ ರೂಪಾಯಿಗೆ new shape Alto eight hundred sir.
Sir ನಿಮ್ಗೆ ಲೋನ್ ಬೇಕಾ? ಬನ್ನಿ ನನ್ನ ಹತ್ರ, ಜಸ್ಟ್ ಟ್ವೆಂಟಿ ತೌಸಂಡ್ ತಗೊಂಬನ್ನಿ, ಡೌನ್ ಪೇಮೆಂಟ್ ನಿಮ್ಗೆ ಲೋನ್ ಮಾಡಿಸ್ಕೊಡ್ತೀನಿ. ಕರ್ನಾಟಕ ಯಾವ ಮೂಲೆಯಲ್ಲಾದ್ರೂ ರೀ. ಅಬ್ಬಬ್ಬ ಲಾಟ್ರಿ ಪ್ರೈಸ್ ಮಾಡ್ಕೊಡ್ತೀನಿ ಸರ್.
ಅಬ್ಬಬ್ಬ ಲಾಟ್ರಿನಾ?
ಅಬ್ಬಬ್ಬ ಲಾಟ್ರಿ, ಕಂಗ್ರಾಚುಲೇಷನ್ಸ್ ಬ್ರದರ್ ಅಂತ ಹೇಳ್ಬಿಡ್ಬೇಕು.
ಹಾ,
Two thousand ten model vehicle ನ ಇವತ್ತು ಮಾರ್ಕೆಟ್ ಅಲ್ಲಿ ಒಂದ್ ಲಕ್ಷ ಎಂಬತ್ತು ಸಾವಿರ ಒಂದು ತೊಂಬತ್ತಕ್ಕೆ ಮಾರ್ತವ್ರಲ್ವಾ?
ನೀವು ಅದಕ್ಕಿಂತ ಕಡಿಮೆ ಕೊಡ್ತೀರಾ?
ನಾನ್ ನಿಮ್ಗೆ ಬರೇ ಒಂದು ಲಕ್ಷ ಅರವತ್ತು ಸಾವಿರಕ್ಕೆ ಟೂ ತೌಸಂಡ್ ಟೆನ್ ಮಾಡಲ್ ಗಾಡಿ ಕೊಡ್ತಿದ್ದೀನಿ ನಿಜ ಸರ್.
ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ಅಬ್ಬಬ್ಬ ಲಾಟ್ರಿ ಕಂಗ್ರಾಚುಲೇಷನ್ ಬ್ರದರ್ ಪ್ರೈಸ್ ಕೊಡ್ತಾ ಇದೀನಿ.
<laughs>
ಅಬ್ಬಬ್ಬ ಅನ್ನೋದೇ ಹೇಳಿದೀನಿ ಸರ್. ಒಳ್ಳೆ ಹೊಸ ಟೈರ್ ಹಾಕ್ಸಿ ಯಾರು ಕೊಡ್ತಾರೆ ನಿಮಗೆ? ಟೈರ್ಗೆ ಹದಿನೈದು ಸಾವಿರ ಖರ್ಚು ಮಾಡಿದ್ದೀನಿ ಸರ್.
ನಾಲ್ಕು ಟೈರ್ಗೆ
ನಾಲ್ಕು ಹೊಸ ಟೈರ್ ಹಾಕ್ಸಿದ್ದೀನಿ, ವಿತ್ ನಿಮಗೆ ಬಿಲ್ ಕೊಡ್ತೀನಿ. ಒಂಥರ ಅಬ್ಬಬ್ಬ ಲಾಟ್ರಿ ಅನ್ನೋ ಪ್ರೈಸ್ ಸರ್ ಇದು.
<laughs> ಎರಡು ಲಕ್ಷದ ಐವತ್ತು ಸಾವಿರಕ್ಕೆ S X four ಇದು ಸೇಮಾ?
S X four S Maruti Z X I ಗಾಡಿ ಇದು ಸರ್.
ಹಾ, ಓಕೆ, ಹೇಳಿ ಸರ್ ಇನ್ನೊಂದು offer.
Sir two thousand sixteen model Maruti Celerio Z X I ಕಾರ್ಗೆ ಟ್ರೈನ್ ಹತ್ಕೊಂಡು ಗಾಡಿ ಓಡ್ ಬಂದ್ಬಿಡಿ ಇಲ್ಲಿಗೆ ಇಮಿಡಿಯೇಟ್ ನಂಗೆ ಗಾಡಿ ತಗೋಬೇಕು ಅಂತ ಬರೇ four lakh thirty five thousand ಗಾಡಿ ಕೊಡ್ತೀನಿ.
ಹಾ ಹಾ ಲಾಟ್ರಿ ಆಗ್ಬಿಡ್ಬೇಕು ಸರ್.
ಅಬ್ಬಬ್ಬ ಲಾಟ್ರಿ ಆಫರ್ ಪ್ರೈಸ್ ನಿಮ್ಗೆ ಇದು ತರ್ಟಿ ತೌಸಂಡ್ ಹೇಳ್ತಾ ಇದ್ದೀನಿ
ಹಾ, ಫೈನಲ್ ಅಂದ್ರೆ ಸರ್ ಧಮಾಕ ಆಗ್ಬಿಡ್ಬೇಕು ಸರ್.
ಸರ್. ಧಮಾಕ ಪ್ರೈಸ್ ನಿಮಗೆ.
ನಮಸ್ಕಾರ ಗೆಳೆಯರೇ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನಾನು ಬೆಂಗಳೂರಿಂದ ನಮ್ಮ ನೆಲಮಂಗ್ಲಕ್ಕೆ ಬಂದಿದ್ದೀನಿ. ನೆಲಮಂಗ್ಲನಲ್ಲಿ ಎಲ್ಲಪ್ಪ ಅಂದ್ರೆ ನೆಲಮಂಗ್ಲನಲ್ಲಿ ನಮ್ಮ ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ಬಂದಿದ್ದೀನಿ. ಯುನೈಟೆಡ್ ಕಾರ್ಸ್ ಅಂಡ್ ಮೋಟಾರ್ಸ್ ನಲ್ಲಿ ಇಯರ್ ಎಂಡ್ ಸೇಲ್ ಅಂತ ಹಬ್ಬ ಮಾಡ್ತಿದ್ದಾರೆ. ಪ್ರೈಸಿಂಗ್ ಎಲ್ಲ ನೋಡಿ ನೀವು ಕೂಡ ಖುಷಿಯಾಗಿರ್ತೀರಾ. ಅಂಡ್ ಈ ಸಲ ಇನ್ನೊಂದು ಹೊಸ ಪಾಲಿಸಿ ತಂದವ್ರೆ, ಯಾವ್ದಾದ್ರು ಕಾರ್ ತಗೊಳ್ಳಿ, ಅದ್ ಏಳು ದಿನ ಓಡಿಸಿ, ಓಡಿಸಿದ್ಮೇಲೆ ನಿಮ್ಗೆ ಇಷ್ಟ ಆಗಿಲ್ಲ, ಅನ್ಕಂಫರ್ಟಬಲ್ ಏನಾದ್ರು ಫೀಲ್ ಆದ್ರೆ ಬೈ ಬ್ಯಾಕು ಮಾಡ್ತೀನಿ ಅಂತ ಹೇಳೋರೆ.